ನನಗೆ ಮಾತಾಡಕ್ಕೆ ಬರೋದಿಲ್ಲ.
ಅವರು ಈ ಸಂದರ್ಭದೊಳಗೆ ಒಂದು ಎರಡು ಮಾತುಗಳನ್ನು ಹೇಳ್ಬೇಕಂತ ಅವ್ರಿಗೆ.
ತಮ್ಮ ತಮ್ಮ ಅಲ್ಲ ಇಲ್ಲ, ಅಲ್ಲಿಂದ
ಅಲ್ಲೇ ಅಲ್ಲೇ ಮಾತಾಡ್ಬೇಕಾ?
ನೀ ಅಲ್ಲೇ ಮಾತಾಡುವ ಅಲ್ಲಿ.
ಇಲ್ಲಿ ನೋಡಿಲ್ಲಿ ಅಲ್ಲಿ
ಅಲ್ಲೇ ನಿಂತು ಮಾತಾಡ.
ಅಶೋಕ್ ಪಾಟೀಲ್ ಮಾತಾಡ್ತಾನ.
ಅಮ್ಮದ
ನನಗೆ ಇಷ್ಟು ಬರೀ ಕೆಲಸ ಕೊಡ್ರಿ, ಮಾಡ್ತೀನಿ ನಾನು.
ಅಶೋಕ್ ಪಾಟೀಲ್.
ಅಲ್ಲ,
ಮಾತಾಡೋದು ನನಗೆ ಆಗೋದಿಲ್ಲ.
ಕಡಿಗೆ ಹಿಂಗಂದ್ರೆ ಬರಲ್ಲ.
ನಾವು ಮಿಲ್ಟ್ರಿ ಅವರು ಕಮಾಂಡಿಂಗ್ ಮಾಡೋರು ಆಟ ಗೊತ್ತು ನಮ್ಗೆ.
ಅಲ್ಲ,
ಈ ಮಾತಾಡೋದು ಮಾತಾಡೋದು ನನಗೆ ಆಗೋದಿಲ್ಲ.
ಒಂದು ಹಿಡ್ಕೊಂಡ್ ಮಾತಾಡು.
ಹಾಂ, ಇಲ್ಲ, ಭಾಳ ಒಂದು ಒಂದು ಎರಡು ವಿಚಾರ ಹೇಳ್ಬೋದು ಖರೆ, ಆದ್ರೆ ಮಾತಾಡೋಕೆ ಹಿಂಗೆ ಪಬ್ಲಿಕ್ಕಾಗಿ ಮಾತಾಡೋಕೆ ನಂಗೆ ಬರೋದಿಲ್ಲ.
ಕಡಿಕ ಕಡಿಕ ನೋಡಿಲ್ಲಿ.
ನೀನು ನೋಡಿಲಿ, ಮೊಬೈಲ್ನಾಗ ವಿಚಾರ ಭಾಳ ಹೇಳ್ತ ಬಿಡ್ತಾನವ. ಆ ಮೊಬೈಲ್ನಾಗ ವಿಚಾರ ಹೇಳಿದ್ದು ವಾಟ್ಸಪ್ದಾಗ ಅವ್ನು ಓದಿದ್ರೆ ನಾವು ಧನ್ಯ.
ಚಲೋ ಚಲೋನ ಇರ್ತಾವ.
ಅದನ್ನ ಒಂದಿಟ್ಟು ಅದನ್ನ ಹೇಳಿಬಿಡ್ತೀನಿ. ವಾಟ್ಸಪ್ಪಾಗ ಬಿಡ್ತೀನಿ, ನಾವು ನೋಡ್ತೀವ. ಎಲ್ಲರಿಗೂ ಬರ್ತಾವ, ಓದ್ಬೇಕು.
ವಾಟ್ಸಪ್ ಅಂತೂ ಮಸ್ತ್ ಇರ್ತಾವ ಬಿಡ್ರಿ, ನಾ ನೋಡ್ತೇನಲ್ಲ.
ಬಿಟ್ಟಿರ್ತಾರೆ, ಭಾರಿ ಬಿಟ್ಟಿರ್ತಾರೆ.
ಮಾದೇವಿ ಇದು
ಮೊನ್ನೆ ಕಲ್ಯಾಣ ಬಿಟ್ಟಿದ್ದು.
ಏನಿಲ್ಲ, ಈ ಕಾರ್ಯಕ್ರಮಕ್ಕೆ
ಮಾದೇವಿಕ್ಕಿಂತಲೂ ಇವು ಭಾಳ ಚಲೋ ಅದಾವ.
ಇನ್ನೂ ಹೆಚ್ಚಿನ ಮಂದಿ ಕರಿಬೇಕು ಅಂತ ಹೇಳಿ ನನಗೆ ಫೋನ್ ಮಾಡಿದ್ರು ಅಣ್ಣಕ್ಕವ್ರು. ಎಷ್ಟು ಮಂದಿ ಬರ್ತಾರ ಅಂದ್ರೆ ನಾವು ಒಟ್ಟರು ಬರ್ತಾರೆ ಅಂತ ಹೇಳಿ ನೋಡ್ರಿ, ಬರ್ತಾರಿಲ್ಲ ಅಂದ್ರೆ ಬರ್ತಾರೆ ನೋಡ್ರಿ ಅಂತ ಹೇಳಿ ನಾವು ಫೋನ್ ಹಚ್ಚಿದೆ. ಆದರೆ ಏನು ಕೆಲವರಿಗೆ ಅನಾನುಕೂಲತೆ, ಈ ಬೆಳ್ಳುಳ್ಳಿ ಬರ್ಬೇಕಂತಿದ್ರು ಅವ್ರ ಮನ್ಯಾಗ ಏನೋ ಕಾರ್ಯಕ್ರಮ ಬಂದತ್ತ. ಆಮೇಲೆ ಅರ್ಜುನ್ ಲಮಾಣಿ ತಯಾರಾಗಿ ಬಂದಾನವ. ಅವ್ರು ನಿನ್ನೆ ಅವ್ರು ಎಲ್ಲಿ ತೀರ್ಕೊಂಡಂತ ಒಂದು ನಾಲ್ಕು ಮಂದಿ ಬರೋದ್ರು, ಅವರು ಅವರು ಇವತ್ತು ಮನ್ಯಾಗ ತೀರ್ಕೊಂಡಾರ, ಅವನು ಬರಲಿಲ್ಲ. ಆಮೇಲೆ ಸೋಮಶೇಖರ್ ಶಾಪುರ ಅವನು ಏನೋ ಮನ್ಯಾಗ ಹೆಣ್ಣು ನೋಡೋಕೇನೋ ಬಂದಾಗ್ತಾರೆ, ಅವ್ರ ಮಗನ ಕನ್ಯಾ ನೋಡೋಕೆ. ಹಿಂಗಾಗಿ ಅವ್ನು ಬರಲಿಲ್ಲ. ಹಿಂಗಾಗಿ ಲಾಸ್ಟ್ ಮೂಮೆಂಟ್ನೊಳಗೆ ಕೆಲವರು ತಪ್ಪಿಸ್ಕೊಂಡ್ರು. ಆಮೇಲೆ ಲಾಸ್ಟ್ ಮೂಮೆಂಟ್ನೊಳಗೆ ಕೆಲವರು ಎಕ್ಸ್ಪೆಕ್ಟ್ ಮಾಡಿಲ್ಲ, ಅವ್ರು ಬಂದಾನು ಅದಾರೆ. ಹಾಂ, ಆದರೆ ನೀವು ಇಷ್ಟೇನು ಸದ್ ಬದಲ ಇದು ಬೇಷ ಐತೆ, ನಮಗೇನು ಹಂಗೇನು ಕಡಿಮೆ ಇಲ್ಲ. ಅದು ಇನ್ನೂ ಜನ ಜನ ಹೆಚ್ಚು ಬರ್ಬೇಕಾಗಿತ್ತು. ಕೆಲವ್ರು ದೂರ ಅದಾರ, ಬರೋಕ್ಕಾಗಲ್ಲ. ಅವ ರವಿ ಕಲ್ಲೂರ ಅವ್ನು ಬರ್ತನಂದ, ಗಂಡ ಹೆಂಡತಿ ಬರ್ತಿದ್ರು, ಅವ ಏನೋ ಪುಣೆಗೆ ಹೋಗ್ಬೇಕಾಗತ್ತ ಹೋಗ್ಬಿಟ್ಟ. ಹಿಂಗಾಗಿ ಇನ್ನೂ ಕೆಲವ್ರು ಬರೋರಿದ್ರು. ಅನಾನುಕೂಲತೆ ನಿನ್ನೆ ನನಗೆ ಹೇಳಿದ್ರು ಎಲ್ಲರೂ. ಮತ್ತು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನೀವೆಲ್ಲರೂ ಇಷ್ಟು ಕೂಡಿರಲ್ಲ, ಅಣ್ಣಕ್ಕನ ಮನಸ್ಸು ತುಂಬ ತುಂಬಲಿಲ್ಲ ಇನ್ನೂ ಅದು ಆ್ಯಕ್ಚುಲಿ ಏನು ಅರ್ಧ ಉಳಿತದ ನಮಗೆ ಬಹುತಾಳಕ್ಕೆ ನಾವು ಬೇಸ್ಕೊತೀವಿ. ನಿನ್ನ ಬೇಸ್ಕೊಂಡಿನಿ ನಾನು, ಗಾಡಿ ಯಾಕೆ ಮಾಡಿದ್ರಿ ನೀವು ಬೇಸ್ಕೊಂಡಿನಿ ನಾನು. ನಾ ಹೇಳಿದೆ ನೋಡ್ರಿ, ಸ್ವಲ್ಪ ಕಲೆ ಹೆಣ್ಮಕ್ಳು ದೂ ಬೇರೆ ಊರಿಂದ ಬರ್ತಾರೆ, ನಡ್ಯಾಕೆ ಪಡ್ಯಾಕೆ ಬರಂಗಿಲ್ಲ ಅವ್ರಿಗೆ. ಆಮೇಲೆ ನಮ್ಮ ಡಂಗಿ ಬಾಯಿಗೆ ನಮಗೆ ನಡ್ಯಾಕೆ ಬರಂಗಿಲ್ಲ, ಪಾಪ ಅವ್ರು ಎಲ್ಲಿಗೆ ಬಸ್ ಹತ್ಬೇಕು, ಎಲ್ಲಿ ಇಳಿಬೇಕು. ಅದಕ್ಕೆ ಕೆಲವ್ರ ಕಡೆ ಗಾಡಿ ಇಲ್ಲ, ಗಾಡಿ ಇಲ್ದವ್ರು ಅದಾರ. ಎಲ್ಲರಿಗೂ ಅನುಕೂಲ ಆಗೈತಿ, ನಾವು ಅನುಕೂಲ ಮಾಡ್ಕೊಳ್ಳ ಅಂತ ಹೇಳಿ ಮಾಡಿದ್ವಿ ಅಂತೇಳಿ ನೀನು ಬೇಸ್ಕೊಂಡಿವಿ. ಅವ್ರು ನಾವು ಬೇಸ್ಕೊತೀವಿ ಬಿಡ್ರಿ. ಬೇಸ್ಕೊಳಕ್ಕೆ ನಾವು ಗಟ್ಟಿದ್ವಿ, ಉಪಾಧ್ಯಕ್ಷರು ಗಟ್ಟದಾರ, ಯಾವ ಬಿಡ್ಸರು ಗಟ್ಟ
ಬೇಯಾಕ ಅವರು ಗಟ್ಟಿ ಅದ.
ಅವರು ಗಟ್ಟಿದಾರ. ಏನು ಹಿಂಗಾಗಿ ನಾನು ಭಾಳ ಮಾತಾಡಂಗಿಲ್ಲ, ನನಗೆ ಮಾತಾಡೋಕೆ ಹೆಚ್ಚು ಬರುವುದಿಲ್ಲ. ಏನು ನೀವೆಲ್ಲರೂ ನಮ್ಗೆ ಕರೆಗೆ ಹೋಗ್ಕೊಟ್ಟು ಇದು ಮಾಡಿದ್ರೆ ಇನ್ನೂ ಅಷ್ಟೇನು. ಇನ್ನೊಂದು ಏನು ಪ್ರಾಬ್ಲಮ್ ಗೊತ್ತೇನು, ಬರೇ ನಾನಾ ಮೊಬೈಲ್ನಾಗೆಲ್ಲ ಹಾಕ್ತಿರ್ತೀನಿ, ನಿಮ್ಮಿಂದ ಏನೂ ಉತ್ತರ ಬರೋಂಗಿಲ್ಲ, ಯಾವುದು ಯಾರೂ ಉತ್ತರ ಕೊಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ, ನಿಮ್ಮ ಅನಿಸಿಕೆಗಳನ್ನು ಹೇಳಂಗಿಲ್ಲ.
ಅದು ಒಳ್ಳೆ ಮಾಡಕ ಬರಲ್ಲ.
ಅಲ್ಲ, ನೀವು ನಿಮ್ಮ ಅನಿಸಿಕೆಗಳನ್ನು ಹೇಳಂಗಿಲ್ಲ, ಏನೂ ಇಲ್ಲ.
ಮಕ್ಳು ಕಲಿಸ್ನಂತವ ನನಗೆ ಕಲ್ಸಕ್ ಆಗುತ್ತೆ.
ಇದು ಒನ್ ಸೈಡೆಡ್ ಆಗತ್ತೆ ರೀ.
ಇಲ್ಲ, ಹಂಗೆ ಸರಿ ಇದ್ರೆ
ಸ್ಪಂದನೆ ಮಾಡಬೇಕು.
ಓದುದೇನು ಓದ್ತೀನಿ.
ನಿಮ್ಗೆ ಏನು ನಡೀತು ನಿಮ್ಮ ತಲೆಯಾಗ ಅನ್ನೋದು ನಮ್ಗೆ ಗೊತ್ತಾಗತ್ತೆ.
ನಾನು ಎಲ್ಲ ಎಲ್ಲ ಓದ್ತೀನಿ, ಆದ್ರೆ ಹೊಳ್ಳಿ ಮಾಡಕ್ಕೆ ಬರಲ್ಲ.
ಅದಕ್ಕೆ ಅಣ್ಣಕ್ಕ ಅವರು ಎಲ್ಲ ಅಲ್ಲ ಅಲ್ಲ ಅನ್ನಪೂರ್ಣ ಅನ್ನಪೂರ್ಣೇಶ್ವರಿ ಏನು ಅವ್ರ ಮನೆಗೆ ಬಂದು ನಾವು ಅನ್ನವನ್ನು ಮಾಡಿ ಹ್ಞೂ ಅನ್ನಪೂರ್ಣೆ ಸದಾಪೂರ್ಣೆ ಅಂತಾರಲ್ಲ, ಹಂಗೆ ಅನ್ನಪೂರ್ಣೆ ಸದಾಪೂರ್ಣೆ ಆಗಿರ್ಲಿ ಅಂತ ಹೇಳಿ ಹೇಳಿ.
ಕುಂದ್ರಂಗ ಸರ್, ಯಾರು ಶ್ರೀಯುತ ಪಾಟೀಲ್ರವರು ಎರಡು ಮಾತುಗಳನ್ನ ಈ ಸಂದರ್ಭದೊಳಗೆ ಹೇಳಬೇಕು. ಅಶೋಕ್ ಪಾಟೀಲ್ರವರು.
ಏ, ಆರ್ಮಿ ಇರೋದ್ ನಾಲ್ಕು ಮಾತ್ರ.